ನೋಡಿ, ಆನೆ ಬಹಳಷ್ಟು ಆನೆಗಳು ಹಿಂದೆ ಸುಮಾರು 1000 ಚಿಲ್ಲರೆ ಆನೆ ಇದ್ದಿದ್ದು ಈಗ ಡಬಲ್ ಆನೆಗಳಾಗಿದೆ. ಅವು ಎಲ್ಲಿ ಹೋಗ್ಬೇಕು ಏನು ಹೋಗ್ಬೇಕು ಅನ್ನೋಕ್ಕೆ ಯಾವಕ್ಕೆ ದಾರಿ ಗೊತ್ತಿಲ್ಲ. ಇದೇ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ ಕಾಡನ್ನು ಕಡಿದು ನಾಡು ಮಾಡಿದ್ದಾರೆ. ಅವು ಕಾಡೇ ಇಲ್ಲ ಇವತ್ತು, ನಾಡು ಯಾವುದು ಕಾಡು ಯಾವುದು ಅನ್ನೋ ಪರಿಸ್ಥಿತಿಯಲ್ಲಿ ಬಂದಿದೆ. ಭಾಳ ಜನ ಕಾಡಿಲ್ಲದೆ ಇವತ್ತು ಮಂಗನೂ ಅಷ್ಟೇ, ಇವತ್ತು ಏನಾಗಿದೆ ಕಾಡಿಂದ ಇವತ್ತು ನಾಡಿಗೆ ಬರ್ತಾ ಇದೆ ಅಂದರೆ ಕಾಡು ನಾಶ ಆಗಿ ಹೋಗಿದೆ. ಹಂಗಾಗಿ ಆಕಸ್ಮಿಕ ಒಂದೊಂದು ಸರಿ ಅವು ಬರ್ತಾವು. ಬಂದಾಗ ನಾವು ಭಾಳಷ್ಟು ತಡೆ ಮಾಡಿದ್ದೀವಿ, ಹಾನಿಯಾಗಿದೆ. ಹಾನಿ ಆದರೂ ಸಹ ಆ ರೈತರಿಗೆ ಏನು ಕೊಡಬೇಕು ಪರಿಹಾರನ ನಾವು ಕೊಡ್ತೀವಿ. ಒಬ್ಬ ವ್ಯಕ್ತಿ ಹಿಂದಿನ ಸರಿ ಒಂದು ಒಂಟಿ ಆನೆ ಬಂದು ಒಬ್ಬ ವ್ಯಕ್ತಿ ಕಾಡಿಗೆ ಹೋದಾಗ ಸಾಯಿಸಿತ್ತು. ಆವಾಗ ನಾನೇ ಸ್ವತಃ ಹೋಗಿ ಅಲ್ಲಿಯ ಆ ರೈತನಿಗೆ ನಾನು 1 ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಸ್ವಂತ 1 ಲಕ್ಷ ರೂಪಾಯಿನ ಕೊಟ್ಟು ಒಂದು ತಿಂಗಳೊಳಗೆ 15 ಲಕ್ಷ ರೂಪಾಯಿ ಚೆಕ್ಕನ್ನು ನಾನು ಕೊಡಿಸ್ಕೊಟ್ಟಿದ್ದೀನಿ. ಮಂತ್ರಿಗಳ ಹತ್ರ ಮಾತಾಡಿ, CCF ಹತ್ರ ಮಾತಾಡಿ ಇಮಿಡಿಯೇಟ್ಲಿ ಕೊಡಿಸಿದ್ದೀನಿ. ಅದನ್ನ ಮೊನ್ನೆ ಸಭೆಯಲ್ಲಿ ಹೇಳಿದಾರಂತೆ, ಒಂದು ನಾನು ಅವರು ದುಡ್ಡು ಕೊಡಿಸ್ಬೇಕು ಒಂದು ತಿಂಗಳಾಯ್ತು, ಅವರೆಲ್ಲ ಫಾರಿನಿಗೆ ಹೋಗಿದ್ರು ಹಾಗೆ ಅಂತ ಮಾಜಿ ಶಾಸಕರು ಹೇಳಿದ್ದಾರೆ. ಅರೆ, ಫಾರಿನಿಗೆ ಹೋಗಿರೋದು ಎಲೆಕ್ಷನ್ ಆದ್ಮೇಲೆ ಆ ಯಪ್ಪಗೆ 1 ಲಕ್ಷ ಕೊಟ್ಟು ಆನಂತರ ನಾನು ಅದು ಚೆಕ್ ಎಲ್ಲ ಕೊಟ್ಟೆ ನಾನು ಹೋಗಿ ಬಂದಿದ್ದು. ಅರೆ, ನನ್ನ ಮಗಳಿಗೆ ಅಲ್ಲಿ ಕೊಟ್ಟಿದ್ದಾಗ ನಾನು ಹೋಗೋದು ಬರೋದು ಮಹತ್ವ ಇರುತ್ತೆ. ಇವರು ಅದನ್ನು ಹೇಳೋದ್ ಬಿಟ್ರೆ ಏನ್ ಮಾಡಿಲ್ಲ ಹೇಳ್ಬೇಕು. ನಾನೇ ಸದಾ ಇದಾದವರಿಗೆ 1 ಲಕ್ಷ ಕೊಟ್ಟು 20-15 ಲಕ್ಷ ರೂಪಾಯಿ ಬಡ ಕುಟುಂಬಕ್ಕೆ ನೆರವು ಮಾಡಿಕೊಟ್ಟವನೇ ನಾನು. ಯಾರು ಮಾಡಿದ್ದಾರೆ ಇದಕ್ಕೆ? ನಾನೇ ಸ್ವತಃ ನಿಂತು ಆ ಬಾಡಿಯಲ್ಲಿ ತರಿಸಿ ಎಲ್ಲ ಅಲ್ಲೇ ಮಾಜೂರು ಮಾಡಿಸಿ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು 1 ಲಕ್ಷ ಕೊಟ್ಟು ಆನಂತರ ಬಂದು ಎಲ್ಲ ಅಧಿಕಾರಿಗಳು ಕರೆಸಿ 15 ಲಕ್ಷ ಕೊಟ್ಟಿದ್ದೀನಿ. ಅದೆಲ್ಲರೂ ಸುದ್ದಿ ಆಗಿದೆ. ಇವತ್ತು ನಾನೇ ಕೆಲವು ತೋಟಗಳು ಹಾಳಾದಾಗ ವೈಯಕ್ತಿಕ ದುಡ್ಡು ಕೊಟ್ಟಿದ್ದೀನಿ. ಇನ್ನೂ ಕೆಲವು ಕಡೆ ಇದು ಹಾಳಾಗಿದೆ, ಅವರಿಗೂ ವೈಯಕ್ತಿಕ ದುಡ್ಡು ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ. ಹಾಗಾಗಿ ಆದ್ರೆ ಇದೇ ತರ ಅಪಾದನೆ ಮಾಡೋದಲ್ಲ, ಇದೇ ನಾನು ಕರ್ಕೊ ಬಂದಿರ್ತೀವ, ಆಕಸ್ಮಿಕ ಬಂದಿದ್ದವು, ಇದನ್ನು ಓಡಿಸೋ ಜವಾಬ್ದಾರಿ ಅಧಿಕಾರಿಗಳು ಮಾಡಿದ್ದಾರೆ. ನಾನು ಸಹ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೇನೆ, ಇನ್ಮೇಲೆ ಈ ತರ ಆಗ್ಬಾರ್ದು ಅಂತ. ಪಾಪ ಅವರು ಮಾಡೋದ್ ಮಾಡ್ತಾ ಇದ್ದಾರೆ. ಒಂದ್ ಮೂರಾನೆ ಹೋದ್ರೆ ಮತ್ತೊಂದ್ ಮೂರಾನೆ ಹಿಂಗ್ ಬರ್ತಾ ಇದ್ದಾವು, ಅವು ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ, ಅವರಿಗೆ ದಾರಿ ತಪ್ಪಿ ಬಂದಿದ್ದಾವು.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, TV, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sun glasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ EMI ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ಬೇಟೆ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.
ಆಮೇಲೆ ಜ್ಞಾನೇಂದ್ರ ಹೇಳ್ತಾರೆ, ಒಬ್ಬ ಹಿರಿ ಮನುಷ್ಯ, ಯಾವ ಪ್ರಾಣಿಗಳು ಬೆಳೆನಾಶ ಮಾಡಿದ್ದಾರೆ ಅಂಥವ್ರನ್ನ ಸಾಯಿಸ್ಬೇಕು, ಅಂತ ನಾಯಿಗಳು ಸಾಯಿಸಕ್ಕೆ ಅಧಿಕಾರ ಕೊಡಿ ಅಂತಾರಲ್ಲ, ಎಂಥ ದುರಂತ ಇರ್ಬೋದು ಇಂಥ ಮನುಷ್ಯರೆಲ್ಲ ಸೇರಿ. ಆನೆ ಸಾಯಿಸ್ತೀರಾ ಜ್ಞಾನೇಂದ್ರ ಅವರೇ? ಈ ದೇಶದ ನಾವು ಪೂಜೆ ಮಾಡುವಂತ ಇವತ್ತು ಆನೆಯನ್ನ ಗೌರವದಿಂದ ನೋಡುವಂತ ಪೂಜೆ ಪುರಸ್ಕಾರದಲ್ಲಿ ನಮಸ್ಕಾರ ಮಾಡ್ತೀವಿ. ಆನೆ ಸಾಯಿಸ್ತೀರಾ? ಹಾಗಾದ್ರೆ ಮಂಗನ್ ಸಾಯಿಸ್ತೀರಾ ನೀವು? ಮಂಗ ಅಂದ್ರೆ ನಮಗೆ ಇವತ್ತು ಆಂಜನೇಯ. ಹಾಗಾದ್ರೆ ನಿಮ್ಮ ಹಿಂದುತ್ವದ ದೈವ ಭಕ್ತಿ ಎಲ್ಲಿ ಹೋಯ್ತ್ರಿ ನಿಮ್ಗೆ? ಒಬ್ಬ ಹಿರಿ ಮನುಷ್ಯನಾಗಿ ಅಂತ ಪ್ರಾಣಿಗಳನ್ನ ಸಾಯಿಸ್ರಿ ಅಂತ ಹೇಳ್ತಾರಂದ್ರೆ ನಿಜವಾಗ್ಲೂ ನನಗೆ ಬಹಳ ಬೇಸರ ಆಯ್ತ್ರಿ. ನಾವು ಯಾವ್ದಂತ ಮಾಡ್ಲಿಕ್ಕೆ ಬಿಡುವುದಿಲ್ಲ, ಯಾವ ಪ್ರಾಣಿನೂ ಸಾಯಿಸಕ್ ನಾವು ಬಿಡೋಕ್ ಸಾಧ್ಯನೇ ಇಲ್ಲ. ಅವನ್ನ ಹಿಡ್ಕೊಂಡು ಕಾಡಲ್ಲಿ ಬಿಡೋ ಅಂತ ಬಿಟ್ರೆ ಬೇರೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇವ್ರೆ. ನಾನು ಖಂಡಿತ ಒಬ್ಬ ಶಾಸಕನಾಗಿ ನನಗೂ ಸಹ ಈ ಕ್ಷೇತ್ರದ ಜನರ ಬಗ್ಗೆ ಕಾಳಜಿ ಇದೆ.